ನನ್ನ ಪ್ರೀತಿಯ Nandi Vahiniಯ ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ನಿಮ್ಮ ಪ್ರೀತಿಯ ಜ್ಯೋತಿಷಿ, ವಾಸ್ತುತಜ್ಞ ಹಾಗೂ ಪುರೋಹಿತ. ಆಪದಾಮಪಾರ್ತಾರಂ ಧಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜೈ ಶ್ರೀಮನ್ನಾರಾಯಣ. ಎಲ್ಲ ಪ್ರಿಯ ವೀಕ್ಷಕರಿಗೆ, ನನ್ನ ಸ್ನೇಹಿತರಿಗೆ ನಮಸ್ಕಾರ. ಗ್ರಹಾಧಿಪತಿ ನನ್ನಲ್ಲೂ ನಿನ್ನಲ್ಲೂ ನಿಮ್ಮಲ್ಲೂ ಇದ್ದು ಒಳ್ಳೆ ಗೋಚಾರದಲ್ಲಿ ಅವನ ಅನುಗ್ರಹದಿಂದ, ಒಳ್ಳೆ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಅವನ ಅನುಗ್ರಹದಿಂದ ಯೋಗ ಯೋಗ ಫಲಗಳನ್ನು ನಿಮಗೂ ಕೊಡಲಿ ನನಗೂ ಕೊಡಲಿ ಅಂತ ಹೇಳ್ತಾ, ಅದರಲ್ಲೂ ವಿಶೇಷವಾಗಿ ಧನುರ್ರಾಶಿಯ ಸಂಜಾತರು ಅಥವಾ ಧನುರ್ಲಗ್ನ ಸಂಜಾತರಿಗೆ ಯಾವ ಫಲಾಫಲಗಳನ್ನು ಕೊಡ್ತಾ ಕೊಡ್ತಾನೆ ಅಂತಕ್ಕಂಥ ವಿಚಾರನ ನಾವು ಮನನ ಮಾಡೋಣ. ವಿಶೇಷ ಅದ್ರ ಬಗ್ಗೆ ವಿಚಾರ ತಿಳಿಯೋಣ, ಅಥವಾ ಸ ಮನನ ಅಥವಾ ಅದ್ರ ಬಗ್ಗೆ ವಿಶೇಷವಾದಂಥ ಒಂದು ನೋಟವನ್ನು ನೋಡೋಣ. ವಿಶೇಷವಾಗಿ ಧನುರಾಶಿ ಅಥವಾ ಧನುರ್ಲಗ್ನ ಸಂಜಾತರಿಗೆ ಒಂದು ಶುಭ ಯೋಗ ಅಂತ ಹೇಳ್ಬೋದು. ಯಾಕಂದರೆ ಗುರು ತುಂಬ ಚೆನ್ನಾಗಿದ್ದಾನೆ. ಯಾರ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾನೋ ಅದು ವಿಶೇಷ ಫಲವನ್ನು ಕೊಟ್ಟೆ ಕೊಡ್ತಾನೆ ಅಂತದ್ದು. ಎಲ್ಲ ದೋಷಗಳಿದ್ರೂ ಸಹ ಗುರುವಿನ ಬಲ ಹೊಂದಿದ್ರೆ ಸಾಕು, ಬಲಗೆ ಬಲ ಗುರು ಬಲ ಅಂತ ಹೇಳ್ತೀವಿ, ಆಯಿತಾ. ಆ ಬಲ ಇದ್ದರೆ ಸಾಕು, ಆ ಬಲ ಯೋಗವನ್ನು ಕೊಡ್ತಕ್ಕಂಥದ್ದು. ಎರಡು ಐದು ಏಳು ಒಂಬತ್ತು ಹನ್ನೊಂದನೇ ಸ್ಥಾನದಲ್ಲಿ ಗುರು ಏಕಾದಶದ ಫಲವನ್ನು ಕೊಡ್ತಾನೆ, ಎಲ್ಲ ಯೋಗವನ್ನು ಕೊಡ್ತಾನೆ ಅಂತಕ್ಕಂಥ ವಿಚಾರವನ್ನು ತಿಳಿಬಹುದು. ಹಾಗಾಗಿ ಇವತ್ತಿನ ಈ ಧನುರ್ರಾಶಿ ಧನುರ್ಲಗ್ನ ಸಂಜಾತರಿಗೆ ಯಾವ ಫಲವನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಗೋಚಾರದಲ್ಲಿ ಕೊಡುತ್ತೆ ಅಂತಕ್ಕಂಥ ವಿಚಾರ ತಿಳಿಯೋಣ. ಮೊದಲಾಗಿ ವಿಶೇಷವಾಗಿ ಲಗ್ನಾಧಿಪತಿ ಅಥವಾ ದಶಮಾಧಿಪತಿ, ಲಗ್ನಾಧಿಪತಿ ಅಥವಾ ಗೋಚಾರಾಧಿಪತಿ ಆಗಿರ್ತಕ್ಕಂಥನೋ ಅಥವಾ ರಾಶಾಧಿಪತಿ ಆಗಿರ್ತಕ್ಕಂಥ ಗುರು ಸಪ್ತಮದ ಭಾವದಲ್ಲಿರ್ತಕ್ಕಂಥದ್ದು, ಅಂದರೆ ಗುರು ಬಲ ಅಂತ ಹೇಳ್ತೇವೆ. ಗುರು ಬಲ ಇದ್ದಾಗ ವಿಶೇಷವಾಗಿ ಒಂದಷ್ಟು ಯಾರು ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರಿಗೆ ಶುಭ ಸುದ್ದಿಗಳನ್ನು ತಿಳಿಸ್ಬೋದು. ಅವ್ರಿಗೆ ಮದುವೆ ಆಗ್ತಕ್ಕಂಥ ಯೋಗ ಖಂಡಿತ ಇದೆ, ಸುಖ ಸ ಸುಖ ಖಂಡಿತ ಅದರಿಂದ ಸಿಗುತ್ತೆ ಅಂತಕ್ಕಂಥದ್ದು ಹೇಳಬಹುದು. ಒಳ್ಳೆಯ ಯೋಗವನ್ನು ಅಪೇಕ್ಷೆ ಪಡ್ಬೋದು ಅಂತೇಳಿ. ಹಾಗೆ ಎರಡನೇ ಭಾವಾಧಿಪತಿಯಾಗಿರ್ತಕ್ಕಂಥ ಶನಿ ತೃತೀಯದಲ್ಲಿದ್ದಾಗ, ಆಯಿತಾ, ವಿಶೇಷವಾಗಿ ಚತುರ್ಥ ಸ್ಥಾನದಲ್ಲಿದ್ದಾಗ ವಿಶೇಷವಾಗಿ ಒಂದಷ್ಟು ತಾಯಿಯ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ತಾಯಿಯ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗತ್ತೆ. ತಾಯಿಯ ಆರೋಗ್ಯ ಕೆಡಬಹುದು, ಅವರ ಆರೋಗ್ಯ ಕೆಟ್ಟು ನಿಮಗೆ ಸಂಬಂಧ ಅಥವಾ ನಿಮ್ಮ ದುಡ್ಡು ವ್ಯಯಿಸ್ಬೋದು, ದುಡ್ಡು ವ್ಯಯ ಆಗಬಹುದು ಅಂತಕ್ಕಂಥ ವಿಚಾರನ ನೀವು ತಿಳಿಬೇಕು. ಹಾಗಾದರೆ ಏನು ಮಾಡಬೇಕು ಅಂದಾಗ ವಿಶೇಷವಾಗಿ ಶನಿಯ ಆರಾಧನೆ ಮಾಡ್ತಕ್ಕಂಥದ್ದು. ಶನಿಯ ದೇವಸ್ಥಾನಕ್ಕೆ ಹೋಗಿ ಒಂದು ಒಂಬತ್ತು ಎಳ್ಳು ಬತ್ತಿಗಳನ್ನು ಕಟ್ಟಿ ಅಥವಾ ಎಳ್ಳೆಣ್ಣೆಯಿಂದ ನೆನೆಸಿ ಅದನ್ನು ಒಂಬತ್ತು ವಾರ ಸತತವಾಗಿ ಅಥವಾ ಅದನ್ನು ಆಗ್ತಾ ಬರ್ತಕ್ಕಂಥದ್ದು ಅಂತ ಉರಿ ಅದನ್ನು ದೀಪವನ್ನು ಹಚ್ತಾ ಬರ್ತಕ್ಕಂಥದ್ದು ಶುಭ ಅಂತ ಹೇಳ್ಬಹುದು. ಹಾಗೆ ತೃತೀಯದಲ್ಲಿ ರಾಹು ಇರ್ತಕ್ಕಂಥದ್ದು, ಶನಿಯ ಸ್ಥಾನದಲ್ಲಿ ರಾಹು ಇದ್ದಕ್ಕೆ ಶನಿವತ್ ರಾಹು ಕೇತುವತ್ ಕುಜ ಅಂತಕ್ಕಂಥ ವಿಚಾರ ಹೇಳ್ತೀವಿ. ತೃತೀಯದಲ್ಲಿದ್ದ ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ ಅಷ್ಟು ಶುಭ ಅಲ್ಲ, ಇಲ್ಲ ಮಾನಸಿಕ ದ್ವಂದ್ವಗಳನ್ನು ದ್ವಂದ್ವಗಳನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತೀವಿ. ಅಷ್ಟು ಯೋಗವನ್ನು ಖಂಡಿತ ಕೊಡೋದಿಲ್ಲ. ಹಾಗೆ ಅರ್ಧಾಷ್ಟಮ ಈ ಧನುರಾಶಿ ಧನುರ್ಲಗ್ನದವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇರ್ತಕ್ಕಂಥದ್ದು. ಶನಿ ಅರ್ಧಾಷ್ಟಮ ನಡೀಬೇಕಾದ್ರೆ ವಿಶೇಷವಾಗಿ ತಾಯಿಗೆ ಆರೋಗ್ಯ ಕೆಡತಕ್ಕಂಥದ್ದು, ತಾಯಿಯ ಆರೋಗ್ಯ ಕೆಟ್ಟಾಗ ನೀವು ನೆಮ್ಮದಿನ ಕೆಡತಕ್ಕಂಥದ್ದು, ನೆಮ್ಮದಿ ಕೆಡತಕ್ಕಂಥದ್ದು ಸಾಧ್ಯತೆಗಳಿದೆ. ಅಲ್ಲಿ ವಿಶೇಷವಾಗಿ ಒಂದಷ್ಟು ಕುಟುಂಬದಲ್ಲಿ ಗಮನ ಇಟ್ಕೊಳ್ಳೋದು ಒಳ್ಳೆಯದು. ಹಾಗೆ ವಾಹನದಲ್ಲಿ ಅಥವಾ ಸುಖ, ಷೇರು ವ್ಯಾಪಾರದಲ್ಲಿ ಸುಖ, ಹೊಸದಾಗಿ ಯಾವುದಾದ್ರು ಹೂಡಿಕೆ ಮಾಡೋದಿದ್ರೆ ಖಂಡಿತ ಮಾಡಬಹುದು ಅಂತಕ್ಕಂಥ ವಿಚಾರ ತಿಳಿಯಬಹುದು. ಹಾಗೆ ಪಂಚಮಾಧಿಪತಿ ಕುಜ ಹನ್ನೊಂದನೇ ಭಾವದಲ್ಲಿದ್ದಾಗ ಶತ್ರುಗಳು ನಿವ ನಿವಾರಣೆ ಆಗ್ತಕ್ಕಂಥದ್ದು, ಹಾಗೆ ಲಾಭವನ್ನು ನೀವು ಅಪೇಕ್ಷೆ ಪಡಬಹುದು. ಇನ್ನು ಷಷ್ಠಮಾಧಿಪತಿ ಶುಕ್ರ ಈ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾಗ ಅಷ್ಟು ಒಳ್ಳೆಯದಲ್ಲ. ಷಷ್ಠ ಷಷ್ಠಮಾಧಿಪತಿ ಅಷ್ಟಮಕ್ಕೆ ಹೋದಾಗ ಅಷ್ಟು ಒಳ್ಳೆಯದಲ್ಲ, ಧನ ವ್ಯಯ ಆಗ್ತಕ್ಕಂಥದ್ದು, ಶತ್ರುಗಳಿಂದ ಧನ ಧನ ವ್ಯಯ ಆಗ್ತಕ್ಕಂಥದ್ದು. ಹಾಗೆ ಆರೋಗ್ಯದಲ್ಲಿ ತಗೊಂಡಾಗ ಫುಡ್ ಇನ್ಫೆಕ್ಷನ್ನು, ವಾಟರ್ ಇನ್ಫೆಕ್ಷನ್ನು ಈ ಥರದ್ದೆಲ್ಲ ಆಗ್ಬೋದು. ವಿಶೇಷವಾಗಿ ನರಗಳಿಗೆ, ಸ್ನಾಯುಗಳಿಗೆ ಸಂಬಂಧಪಟ್ಟಕ್ಕಂಥದ್ದು ತೊಂದರೆಗಳಾಗ ಆಗ್ತಕ್ಕಂಥದ್ದು, ಮೀನಾಖಂಡಗಳು ಅಂತ ಹೇಳ್ತೀವಿ, ಕಾಲುಗಳಿಗೆ ಸಂಬಂಧಪಟ್ಟ ತೊಂದರೆಗಳಾಗ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ಖಂಡಿತ ನೋಡ್ಕೋಬೇಕಾಗತ್ತೆ. ತಾಯಿಯ ಆರೋಗ್ಯ ನೋಡ್ಕೋಬೇಕು, ನಿಮ್ಮ ಆರೋಗ್ಯನೂ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮೂಳೆಗಳಿಗೆ, ಸ್ನಾಯುಗಳಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಖಂಡಿತ ಆಗ್ಬಹುದು. ನರಗಳಿಗೆ ಸಂಬಂಧಪಟ್ಟ ತೊಂದರೆಗಳು ಸಹ ಸ್ವಲ್ಪ ಮಟ್ಟಿಗೆ ಕಾಡಿಸ್ಬೋದು ನಿಮ್ಮನ್ನು. ಹಾಗಾಗಿ ಆರೋಗ್ಯದಲ್ಲಿ ಗಮನ ಕೊಡಿ. ಆರೋಗ್ಯ ಸರಿ ಹೋಗಬೇಕು ಅಂತಂದಾಗ ವಿಶೇಷವಾಗಿ ಲಕ್ಷ್ಮೀನಾರಾಯಣ ಹೃದಯ ಆ ವಿಶೇಷವಾಗಿರ್ತಕ್ಕಂಥ ಆ ಮಂತ್ರವನ್ನು ಹೇಳ್ತಕ್ಕಂಥದ್ದು, ಅದನ್ನು ಪಾರಾಯಣ, ಲಕ್ಷ್ಮೀನಾರಾಯಣ ಹೃದಯವನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ದತ್ತ ಚರಿತ್ರೆಯನ್ನು ಹೇಳ್ತಕ್ಕಂಥದ್ದು ಬಹಳ ಶುಭ ಅಂತ ಹೇಳ್ತಕ್ಕಂಥದ್ದು. ಇನ್ನು ಸಪ್ತಮದಲ್ಲಿ ಗುರು ಇದ್ದಾಗ ಹೆಂಡತಿಯಿಂದ ಲಾಭ ಆಗ್ತಕ್ಕಂಥದ್ದು. ಯಾವ ಲಾಭ ಅಂದರೆ ಧನ ಲಾಭ ಅಲ್ಲ, ಬುದ್ಧಿಯ ಜ್ಞಾನದ ಲಾಭ ಆಗ್ತಕ್ಕಂಥದ್ದು, ಅವಳಿಂದ ಜ್ಞಾನ ಲಾಭ ಆಗ್ಬೋದು. ಈಗೆಲ್ಲ ಹೀಗೆ ಹೂಡಿಕೆ ಮಾಡಿ ಇದರಿಂದ ಒಳ್ಳೆಯದಾಗತ್ತೆ ಅಂತಕ್ಕಂಥ ವಿಚಾರನ ತಿಳಿಬಹುದು. ಯಾಕಂದರೆ ಸಪ್ತಮಾಧಿಪತಿ ಜಾತಕದಲ್ಲಿ ಭಾಗ್ಯದಲ್ಲಿದ್ದಾನೆ, ರವಿಯ ಮನೆಯಲ್ಲಿದ್ದಾಗ ಒಂದಷ್ಟು ಒಳ್ಳೆ ಒಳ್ಳೆ ಬಿಸ್ನೆಸ್ಸನ್ನು, ಒಳ್ಳೆ ವ್ಯಾಪಾರಗಳನ್ನು ಹೂಡಿಕೆ ಮಾಡಲಿಕ್ಕೆ ಅವಳು ಒಬ್ಬರು ಪಾಲುದಾರಿಕೆ ಆಗ್ಬೋದು. ಪಾಲುದಾರಿಕೆಯಿಂದ ಪಾಲುಗಾರಿಕೆಯಿಂದ ಆಯಿತಾ ಒಳ್ಳೆ ಒಳ್ಳೆಯದಾಗತ್ತೆ. ಅಂದರೆ ವಿಶೇಷವಾಗಿ ನಿಮ್ಮ ಹೆಂಡತಿ ಜೊತೆಗೆ ವ್ಯಾಪಾರ ವ್ಯವಹಾರ ಮಾಡೋದ್ರಿಂದ ಒಳ್ಳೆಯದಾಗಬಹುದು. ಹಾಗೆ ಅಷ್ಟಮದಲ್ಲಿ ಶುಕ್ರ ಇರೋದ್ರಿಂದ ಆರೋಗ್ಯ ಹೊಟ್ಟೆಗೆ ಪದೇ ಪದೇ ಹೊಟ್ಟೆ ಕೆಡುವಂಥದ್ದು, ಊಟ ತಿಂದು ಅಂದರೆ ಸಕಾಲಕ್ಕೆ ಊಟ ಮಾಡದೇ ಇರ್ತಕ್ಕಂಥದ್ದು, ಅದರಿಂದ ಆರೋಗ್ಯ ಕೆಡುವಂಥದ್ದು, ಫುಡ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಆಗ್ಬೋದು. ನೀರಿನ ಅಂಶ ಅಥವಾ ನೀರಿನಿಂದ ಹೊರಗಡೆ ಹೋಟೆಲಲ್ಲಿ ತಿನ್ನೋ ಅಭ್ಯಾಸ ಇದ್ದರೆ ಹೊರಗಡೆ ತಿಂದು ಆರೋಗ್ಯ ಕೆಡುವಂಥದ್ದು ಆಗ್ಬೋದು. ಆರೋಗ್ಯದಲ್ಲಿ ಗಮನ ಇರಲಿ ವಿಶೇಷವಾಗಿ. ಇನ್ನು ಭಾಗ್ಯದಲ್ಲೇ ರವಿ ಮತ್ತು ಬುಧ ಇದ್ದಾಗ ಒಳ್ಳೆ ಈಗ ಬಹಳ ಚುರುಕಾಗುತ್ತೆ ಮೈಂಡು. ಇಂಥ ಸಮಯದಲ್ಲಿ ಹೂಡಿಕೆ ತುಂಬ ಒಳ್ಳೆಯದು. ಶೇರ್ ಮಾರುಕಟ್ಟೆ ಮಾರುಕಟ್ಟೆಯಲ್ಲಿ ನಾವೇನು ಹೂಡಿಕೆ ಮಾಡ್ತಿದ್ದೀನಿ ಅಂತ ಇದ್ದರೆ ಅವ್ರಿಗೆ ತುಂಬ ಒಳ್ಳೆ ಧನಾಗಮನ ಆಗ್ತಕ್ಕಂಥದ್ದು. ಉದ್ಯೋಗದಲ್ಲಿ ಮತ್ತು ವ್ಯವಹಾರಗಳಲ್ಲಿ ವಿಶೇಷವಾದಂಥ ಯೋಗವನ್ನು ಖಂಡಿತ ಕೊಡ್ತಾನೆ ಅಂತಕ್ಕಂಥ ವಿಚಾರನ ಖಂಡಿತ ತಿಳಿಸ್ಬೋದು. ಹಾಗೆ ದಶಮಾಧಿಪತಿ ವಿಶೇಷವಾಗಿ ದಶಮದಲ್ಲಿ ಕುಜನಿದ್ದಾಗ ದಶಮದಲ್ಲಿ ಕುಜನಿದ್ದಾಗ ವಿಶೇಷವಾಗಿ ಮುಂದಾಳತ್ವ ನಿಂತು ಏನಾದರೂ ಕೆಲಸ ಮಾಡ್ತೀನಿ, ಮುಂದಾಳತ್ವದ ಕೆಲಸಗಳನ್ನು ನಾನು ಮಾಡಕ್ಕೆ ಹೊರಟಿದ್ದೀನಿ ಅಂತಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಅವನೇ ಪಂಚಮಾಧಿಪತಿ ವ್ಯಯಾಧಿಪತಿ ದಶಮದಲ್ಲಿದ್ದಾಗ ಓಕೆ, ನಾವು ಮುಂದೆ ಹೋಗೋಕ್ಕೆ ಮುಂಚೆ ಒಳ್ಳೆಯದನ್ನು ಕೆಟ್ಟದನ್ನು ಯೋಚನೆ ಮಾಡಿ ಹೋಗ್ತಕ್ಕಂಥದ್ದು ಒಳ್ಳೆಯದು. ಬರ್ತಕ್ಕಂಥ ಹದಿಮೂರನೇ ತಾರೀಕು ಕುಜ ಜಾಗವನ್ನು ಪಲಟನೆ ಮಾಡ್ತಾನೆ, ಅವನು ತುಲಾ ರಾಶಿಗೆ ಬರ್ತಾನೆ. ಆಗ ವೃಷಭ ರಾಶಿಗೆ ಬಂದ ತುಲಾ ರಾಶಿಗೆ ಬಂದಾಗ ವಿಶೇಷವಾಗಿ ಲಾಭವನ್ನು ನೀವು ಖಂಡಿತ ಬಯಸ್ಬೋದು, ಲಾಭವನ್ನು ನೋಡಬಹುದು. ವಿಶೇಷವಾಗಿ ಹನ್ನೆರಡನೇ ಮನೆ ಕುಜ ಆಗಿರ್ತಕ್ಕಂಥದ್ದು, ಹನ್ನೆರಡನೇ ಅಧಿಪತಿ ಪಂಚಮಾಧಿಪತಿ ಒಂದು ದಶಮದಲ್ಲಿದ್ದಾಗ ಉದ್ಯೋಗ ಕ್ಷೇತ್ರ ಅಂತ ಹೇಳ್ತೀವಿ, ಅಲ್ಲಿ ಲಾಭವನ್ನೇ ನೀವು ವೀಕ್ಷಣೆ ಮಾಡಬಹುದು. ವಿಶೇಷವಾಗಿ ಪರಿವರ್ತನೆ ಆಗುತ್ತೆ. ಸೆಪ್ಟೆಂಬರ್ ಹದಿನಾಲ್ಕು ಕುಜ ಲಾಭದಲ್ಲಿ ಬರ್ತಕ್ಕಂಥದ್ದು, ಆಗ ಲಾಭವನ್ನು ವೀಕ್ಷಣೆ ಮಾಡ್ಬೋದು. ಹದಿನೇಳನೇ ತಾರೀಕು ವಿಶೇಷವಾಗಿ ರವಿಯ ಒಂದು ಕ್ಷೇತ್ರ ಬದಲಾವಣೆ ಆಗ್ತಕ್ಕಂಥದ್ದು, ರವಿಯಿಂದ ಯೋಗವನ್ನು ಪಲಟನೆ ಮಾಡಿದಾಗ ಯೋಗ ಮತ್ತು ಲಾಭವನ್ನು ನೀವು ಖಂಡಿತ ವೀಕ್ಷಣೆ ಮಾಡಬಹುದು. ಈ ಎಲ್ಲ ಯೋಗ ಯೋಗ ಫಲಗಳನ್ನು ನೀವು ಸೆಪ್ಟೆಂಬರ್ ತಿಂಗಳು ಖಂಡಿತ ಅನುಭವಿಸ್ತೀರಾ. ಹಾಗಾದರೆ ವಿಶೇಷವಾಗಿ ಒಟ್ಟು ಸಾರಾಂಶ ಏನು, ಒಟ್ಟು ಮೊತ್ತದ ಸಾರಾಂಶ ಮತ್ತು ಪರಿಹಾರಗಳನ್ನು ನಾವು ಕೇಳಿದಾಗ, ಒಂದು ಶನಿಯ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಶುಭ. ಹಾಗಾದ್ರೆ ಅರ್ಧಾಷ್ಟಮ ಶನಿ ನಡೀತಾ ಇರ್ತಕ್ಕಂಥದ್ದು, ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿ ಕೆಂಪು ಅಕ್ಕಿ ಕೆಂಪು ಬೆಲ್ಲವನ್ನು ಕೊಟ್ಟು ಪಾಯಸವನ್ನು ಮಾಡಿಸಿ ಭಗವಂತನಿಗೆ ನೈವೇದ್ಯ ಮಾಡಿ ಬಹಳ ಬಡವರಿಗೆ ಹಂಚಿ ಕಷ್ಟ ಜೀವಿಗಳಿಗೆ ವಿಶೇಷವಾಗಿ ಆಹಾರವನ್ನು ಒದಗಿಸ್ಕೊಡಿ. ವಿಶೇಷವಾಗಿ ಈ ನಮ್ಮ ಪ್ರಕೃತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಪ್ರಕೃತಿಯ ಮಾತೆಯೇ ಜಗನ್ಮಾತೆಯೇ, ಹಾಗಾಗಿ ಪ್ರಕೃತಿಯನ್ನು ಉಳಿಸುವಂಥ ಪ್ರಯತ್ನ ಮಾಡಿ. ವಿಶೇಷವಾಗಿ ಶಮಿ ವೃಕ್ಷಕ್ಕೆ ನೀರು ಹಾಕ್ತಕ್ಕಂಥದ್ದು, ಶಮಿ ವೃಕ್ಷವನ್ನು ನೀವು ಒಂದು ಬಿದ್ದಿರ್ತಕ್ಕಂಥ ಸಮಿತಿ ಏನಿದೆ ಅದು ನಿಮ್ಮ ಬಳಿಲಿ ಇಟ್ಕೊಳ್ತಕ್ಕಂಥದ್ದು ತುಂಬ ಶ್ರೇಯಸ್ಸು ಅಂತ ಅನ್ಬೋದು. ಹಾಗೆ ವಿಶೇಷವಾಗಿ ಸಪ್ತಮದಲ್ಲಿ ಗುರು ಸಂಪೂರ್ಣ ಫಲ ಕೊಡೋದ್ರಿಂದ, ಗುರುವಿನ ಯೋಗ ಇರೋದ್ರಿಂದ ನೀವು ಎಲ್ಲ ತೊಂದರೆಗಳಿಂದ ಹೊರಗಡೆ ಬರ್ತೀರಾ ಅಂತಕ್ಕಂಥ ವಿಚಾರನ ಹೇಳ್ತಾ, ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳು ಈ ಧನುರಾಶಿ ಅಥವಾ ಧನುರ್ಲಗ್ನ ಸಂಜಾತರಿಗೆ ಒಳ್ಳೆ ಯೋಗ ಫಲಾಫಲಗಳನ್ನು ಕೊಡುತ್ತೆ. ಫಲಾಫಲಗಳನ್ನು ಕೊಡಲಿ. ಗ್ರಹಾಧಿಪತಿಯಾಗಿರ್ತಕ್ಕಂಥ ಭಗವಂತ ಗ್ರಹ ಅಂತರ್ಗತನಾಗಿ ನಿಂತು ನಿಮಗೂ ನಿಮ್ಮ ಆ ನನಗೂ ಎಲ್ಲವ ಯೋಗವನ್ನು ಕೊಡಲಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ವಿಶೇಷವಾಗಿರ್ತಕ್ಕಂಥ ಈ ಸಂಚಿಕೆಯನ್ನು ಮುಗಿಸೋಣ. ಒಳ್ಳೆಯದಾಗಲಿ. ಜೈ ಶ್ರೀಮನ್ನಾರಾಯಣ.